Honnavar block ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷ ಜಗದೀಪ್ ತೆಂಗೇರಿಯವರನ್ನ ಪಕ್ಷ ಕಡೆಗಣಿಸುತ್ತಿರುವುದನ್ನು ವಿರೋಧಿಸಿ ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ನ ಪದಾಧಿಕಾರಿಗಳು ಸಾಮೂಹಿಕ ರಾಜೀನಾಮೆ ನೀಡುವ ನಿರ್ಧಾರ ಕೈಗೊಂಡಿದ್ದಾರೆ.
ಪಟ್ಟಣದ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಳೆದ 20 ದಿನಗಳ ಹಿಂದೆ ಬೆಂಗಳೂರಿನ ಕಾಂಗ್ರೆಸ್ ಭವನಕ್ಕೆ ತೆರಳಿ ಪಕ್ಷದ ಕಾರ್ಯಾಧ್ಯಕ್ಷ ಜಿಸಿ ಚಂದ್ರಶೇಖರ್ ಅವರ ಮೂಲಕ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರಿಗೆ ಬ್ಲಾಕ್ ಕಾಂಗ್ರೆಸ್ ಕಾರ್ಯಕರ್ತರು ಪಕ್ಷದಲ್ಲಿ ನಡೆಯುತ್ತಿರುವ ಬೆಳವಣಿಗೆಯನ್ನು ಸರಿಪಡಿಸುವ ಕುರಿತಂತೆ ಮನವಿ ಪತ್ರ ಸಲ್ಲಿಸಿದ್ದರು. ಆದರೂ ಕೂಡ ಕಾಂಗ್ರೆಸ್ ಪಕ್ಷದ ಮುಖಂಡರು ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಬಗ್ಗೆ ಮಲತಾಯಿ ಧೋರಣೆ ತಾಳುತ್ತಿದ್ದಾರೆ.
ನಾನು ಕೇಳೋದೇನು ಅಂದರೆ, ಮಹೇಶ್ ನಾಯ್ಕರ್ ಮಾಡಿದ್ರು ಅಂತೇಳಿ ನಮ್ಗೆ ಯಾರಿಗೂ ಇಲ್ಲಿ ಬೇಜಾರಿಲ್ಲ. ಆದರೆ ಒಂದು, ನೀವು ತಗೊಂಡಂಥ ನಿರ್ಧಾರ, ನೀವು ಆ ದಿವಸ ರಾತ್ರಿಯೇ ತಗೊಂಡ ನಿರ್ಧಾರ ಎಲ್ಲರಿಗೂ ಮನೆ ನೋವಾಗಿದೆ. ಆದರೆ ಯಾರೋ ಒಬ್ರು ಹೇಳ್ತಾರಂತೆ, ಜಗದೀಪ್ ತಂಗೇರಿ ಅವ್ರ ಹತ್ರ ಖಾಲಿ 20 ಜನ ಇದ್ದಾರೆ. ಆ 20 ಜನ ಇದ್ದಾರೆ, 2000 ಜನ ಇದ್ದಾರೋ 3000 ಜನ ಇದ್ದಾರೋ ಅಂತೇಳೋ ಅವನಿಗೆ ನಾವು ತೋರಿಸ್ತೀವಿ.
ಈಗ ಜಗದೀಪ್ ತೆಂಗೇರಿ ಅವರು ಹೇಳಿದ್ದಾರೆ ನನಗೆ ಯಾವುದು ಹುದ್ದೆ ಬೇಡ ಅಂತ ಹೇಳಿ. ಆದ್ರೆ ನಾವು ಹೇಳ್ತಾ ಇರೋದು ಅಂತ ಕೇಳಿದ್ರೆ, ಇಷ್ಟು ವರ್ಷ ಅವರು ಪಕ್ಷದಲ್ಲಿ ದುಡ್ದು ಈಗ ರಾಜೀನಾಮೆ ಕೊಟ್ಟಿದ್ದಾರೆ, ಅವ್ರಿಗೆ ಯಾವುದೋ ಒಂದು ಹುದ್ದೆ ಕೊಡಿ ಅಂತ ನಮ್ದೆಲ್ಲ ರಿಕ್ವೆಸ್ಟ್.
ಪಕ್ಷದ ನಿಷ್ಠಾವಂತ ಪ್ರಾಮಾಣಿಕ ಕಾರ್ಯಕರ್ತರನ್ನು ಮೂಲೆ ಗುಂಪು ಮಾಡುತ್ತಿದ್ದಾರೆ. ಪಕ್ಷದ ಪ್ರಾಥಮಿಕ ಸದಸ್ಯರಲ್ಲದ, ಕಾಂಗ್ರೆಸ್ ಪಕ್ಷದ ಸಂಘಟನೆಯಲ್ಲಿ ಎಂದೂ ಪಾಲ್ಗೊಳ್ಳದ ಅನಾಮಧೇಯರನ್ನು ಪಕ್ಷದ ಆಯಕಟ್ಟಿನ ಜಾಗದಲ್ಲಿ ಸ್ಥಾನ ನೀಡಿ ಪಕ್ಷಕ್ಕಾಗಿ 4 ದಶಕಗಳ ಕಾಲ ಹೋರಾಡಿದ ಜಗದೀಪ್ ಎನ್ ತೆಂಗೇರಿ ಅವರನ್ನು ಕಡೆಗಣಿಸುತ್ತಿರುವುದನ್ನು ವಿರೋಧಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಪಕ್ಷದ ನಾಯಕರು ಅವರ ಅಧ್ಯಕ್ಷರನ್ನು ಈಗಾಗಲೇ ನೇಮಕಗೊಳಿಸಿದ್ದರು. ಕಳೆದ ಒಂದು ತಿಂಗಳಿನಿಂದ ಯಾವುದೇ ಪಕ್ಷದ ಕಾರ್ಯಚಟುವಟಿಕೆಗಳು ನಡೀತಾ ಇಲ್ಲ. ಹಾಗೂ ಪಕ್ಷ ಹೊನ್ನಾವರ ಬ್ಲಾಕನ್ನು ಮಲ್ಲತಾಯಿ ಧೋರಣೆಯಿಂದ ನಡೆಸ್ಕೊಳ್ತಾ ಇದೆ. ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಕಾರ್ಯಕರ್ತರನ್ನು ಮಲ್ಲತಾಯಿ ಧೋರಣೆಯಿಂದ ನಡೆಸ್ಕೊಳ್ತಾ ಇದೆ. ಹೀಗಾಗಿ ಪಕ್ಷದ ಕ್ರಿಯಾಶೀಲವಾಗಿ ದುಡಿದಂಥ ಯಾವ ಕಾರ್ಯಕರ್ತರಿಗೂ ಪಕ್ಷದಿಂದ ಸಿಗಬೇಕಾದಂಥ ಯಾವುದೇ ಮಾನ್ಯತೆಗಳು ಅಥವಾ ಗೌರವಗಳು ಅಥವಾ ಹುದ್ದೆಗಳು ಸರಿಯಾಗಿ ಸಿಗುತ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ನಮ್ಮ ಜಿಲ್ಲೆಯ ವರಿಷ್ಠರು ಪಕ್ಷ ಇಲ್ಲಿ ಹೊನ್ನಾವರ ಬ್ಲಾಕನ್ನು ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ. ಹೀಗಾಗಿ ನಮ್ಮ ಇಲ್ಲಿಯ ಉಸ್ತುವಾರಿಗಳು ಹಾಗೂ ಹಿಂದಿನ ವಿಧಾನಸಭಾ ಅಥವಾ ಲೋಕಸಭಾ ಸದಸ್ಯರು ಅಥವಾ ಮಾಜಿ ಶಾಸಕರು ಈ ಬಗ್ಗೆ ಪರಿಗಣಿಸಿ ಪಕ್ಷದ ಎಲ್ಲ ಕಾರ್ಯಕರ್ತರನ್ನು ಒಮ್ಮೆ ಹೊನ್ನಾವರ ಬ್ಲಾಕ್ನಲ್ಲಿ ಸಂಘಟಿಸಿ ನೂತನ ಅಧ್ಯಕ್ಷರ ಆಯ್ಕೆ ಅಥವಾ ಮುಂದುವರಿಸ್ಕೊಂಡು ಹೋಗೋದ್ರ ಬಗ್ಗೆ ಸುದೀರ್ಘವಾಗಿ ಚರ್ಚೆಯನ್ನು ನಡೆಸಿ ಎಲ್ಲ ಪದಾಧಿಕಾರಿಗಳನ್ನು ಸಂಘಟಿಸಿಕೊಂಡು ಹೋಗಬೇಕು ಅಂತ ಉದ್ದೇಶದಿಂದ ನಾವು ಸಾಮೂಹಿಕವಾಗಿ ಸಾರ್ವತ್ರಿಕವಾದಂಥ ರಾಜೀನಾಮೆಯನ್ನು ಈ ಸಂದರ್ಭದಲ್ಲಿ ನೀಡಿದ್ದೇವೆ.
40 ವರ್ಷಗಳ ಕಾಲ ಪಕ್ಷಕ್ಕಾಗಿ ತನು ಮನ ಧನ ಎಲ್ಲವನ್ನೂ ಸಮರ್ಪಿಸಿ ಪಕ್ಷಕ್ಕಾಗಿ ಸೇವೆ ಸಲ್ಲಿಸಿದ ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಜಗದೀಪ್ ಎನ್ ತೆಂಗೇರಿಯವರ ಅರ್ಜಿಯನ್ನು ಬದಿಗೊತ್ತಿ ಪಕ್ಷದ ಪ್ರಾಥಮಿಕ ಸದಸ್ಯರಲ್ಲದ, ಪಕ್ಷದ ಯಾವುದೇ ಕಾರ್ಯಚಟುವಟಿಕೆಯಲ್ಲಿ ಭಾಗಿಯಾಗದ ಹೊನ್ನಾವರ ಬ್ಲಾಕ್ ವ್ಯಾಪ್ತಿಯ ವಂದೂರು ಗ್ರಾಮದ ವಿಕೆ ವಿಶಾಲ್ ಭಟ್ ಅವರನ್ನು ಜಿಲ್ಲಾ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಮಿತಿ ಕೆಡಿಪಿಯ ಸರ್ಕಾರಿ ನಾಮನಿರ್ದೇಶನ ಸದಸ್ಯರನ್ನಾಗಿ ನೇಮಿಸಿರುವುದರ ಔಚಿತ್ಯವಾದರೂ ಏನು ಎಂದು ಪ್ರಶ್ನಿಸಿ ಪಕ್ಷದ ಪ್ರಾಥಮಿಕ ಸದಸ್ಯತ್ವ ಹೊಂದಿರದ ಬಗ್ಗೆ ದಾಖಲೆ ಪ್ರದರ್ಶಿಸಿದರು.
ತಂಗೇರಿ ಸರ್ ಅವರು ಮತ್ತು ಲಂಬೋದರ್ ನಾಯ್ಕರವರು ಹೇಳಿರುವ ಪ್ರಕಾರ ಈಗಾಗಲೇ ಪತ್ರಿಕಾಗೋಷ್ಠಿ ಮುಗಿಸಿದ್ದೇವೆ. ಆದರೆ ನಾವು ಕೊಟ್ಟಂಥ ಗಡುವು 15 ದಿವಸಗಳೊಳಗಾಗಿ ಇದಕ್ಕೊಂದು ಸೂಕ್ತ ಉತ್ತರ ಕೊಡದೇ ಇದ್ದರೆ ಅಥವಾ ಸಭೆ ಮಾಡಿಕೊಂಡ ನಮಗೆ ಒಂದು ತೀರ್ಮಾನ ಅಥವಾ ನಮಗೆ ನ್ಯಾಯ ದೊರಕಿಸಿಕೊಡದೇ ಇದ್ದ ಪಕ್ಷದಲ್ಲಿ ನಾವು ಮುಂದಿನ ದಾರಿಯನ್ನು ನೋಡ್ಕೊಳ್ಬೇಕಾಗತ್ತೆ ಹೇಳೋದನ್ನು ಈ ಮುಖಾಂತರ ತಿಳಿಸ್ತಾ ಇದ್ದೇವೆ.
ಇದೇ ವೇಳೆ ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಪದಾಧಿಕಾರಿಗಳು ಸಾಮೂಹಿಕ ರಾಜೀನಾಮೆಯ ನಿರ್ಧಾರ ಕೈಗೊಂಡಿರುವ ಬಗ್ಗೆ ಇಂದು ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ನಡೆದ ಪಕ್ಷದ ಸಭೆಯಲ್ಲಿ ಮುಖಂಡರು ಘೋಷಿಸಿದರು. ಈ ವೇಳೆ ಜಗದೀಪ್ ಎನ್ ತೆಂಗೇರಿ ನುಡಿಸಿರಿಯೊಂದಿಗೆ ಮಾತನಾಡಿ, ಯಾವುದೇ ಅಧಿಕಾರಕ್ಕಾಗಿ ಸ್ಥಾನಮಾನಕ್ಕಾಗಿ ನಾವು ಮಾಧ್ಯಮಗೋಷ್ಠಿ ನಡೆಸಿಲ್ಲ. ಪಕ್ಷವನ್ನು ಮತ್ತಷ್ಟು ಬಲಪಡಿಸಬೇಕೇ ಹೊರತು ಅಧೋಗತಿಗೆ ತಳ್ಳುವುದು ಸರಿಯಲ್ಲ ಎಂದು ಹೇಳಿದರು.
ಇವತ್ತು ನಾವು ಮಾಧ್ಯಮಗೋಷ್ಠಿಯನ್ನು ಇಲ್ಲಿ ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ನಡೆಸಿದ ಉದ್ದೇಶ ಏನು ಅಂತ ಹೇಳಿದ್ರೆ, ಪಕ್ಷವನ್ನು ಇನ್ನಷ್ಟು ಗಟ್ಟಿ ಮಾಡಬೇಕು ಹೊರತಾಗಿ ಯಾವುದೇ ಪದಾಧಿಕಾರಿ ಸ್ಥಾನ ಆಗಲಿ, ಯಾವುದೇ ನಮ್ಮ ಪಕ್ಷದಲ್ಲಿ ಉನ್ನತ ಸ್ಥಾನ ಕೊಡಬೇಕು ಅಂಥೇಳಿ ಯಾರದೇ ಒತ್ತಾಯ ಇಲ್ಲ. ಪಕ್ಷ ಅಧೋಗತಿಗೆ ತಳ್ಳಬೇಡಿ, ಪಕ್ಷವನ್ನು ಸದೃಢ ಮಾಡಿ, ಪಕ್ಷದ ಸಂಘಟನೆಗೆ ಪೂರಕ ಆಗುವಂಥ ನಾಯಕತ್ವವನ್ನು ಹುಡುಕಿ ಅಲ್ಲಿ ಬಲಪಡಿಸುವಂಥ ಕೆಲಸ ಆಗಬೇಕು ಅನ್ನೋ ಉದ್ದೇಶದಿಂದ ನಾವು ಬೆಂಗಳೂರುವರೆಗೂ ಹೋಗಿ ನಮ್ಮ ಪಾಪ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮನವಿ ಕೊಟ್ಟಾಗಲೂ ಕೂಡ ಇವತ್ತು ಆ ಗಂಭೀರವಾದ ಚಿಂತನೆಯನ್ನು ನಮ್ಮ ಪಕ್ಷ ಮಾಡ್ತಾ ಇಲ್ಲ. ಹಾಗಾಗಿ ನಾವು ಇವತ್ತು ಸಾಮೂಹಿಕವಾದ ರಾಜೀನಾಮೆಯನ್ನು ನಮ್ಮ ಪಕ್ಷದ ಪದಾಧಿಕಾರಿಗಳು ತಮ್ಮ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಇನ್ನೂ ಅವ್ರು ಕಣ್ಣು ಬಿಡಲಿಲ್ಲ ಅಂದರೆ ನಾವು ತಿಳ್ಕೊಳ್ತೇವೆ, ಪಕ್ಷಕ್ಕೆ ನಾವು ಬೇಡ, ನಾವು ನಮ್ಮ ದಾರಿಯನ್ನು ಹುಡ್ಕೊಳ್ಳುವಂಥ ಕೆಲಸ ನಾವು ಮುಂದಿನ ದಿನದಲ್ಲಿ ಮಾಡ್ತೇವೆ ಅಂತ ಹೇಳುವ ಉದ್ದೇಶದಿಂದ ಇದನ್ನು ಆದಷ್ಟು ಬೇಗ ನಮ್ಮ ಪಕ್ಷ ಗಂಭೀರವಾಗಿ ಪರಿಗಣಿಸಿ ಹೊನ್ನಾವರದ ಒಂದು ವಿಷಯ ಇವತ್ತು ಕಳೆದ ಒಂದು ತಿಂಗಳಿಂದ ನಡೀತಾ ಇದ್ರೂ ಕೂಡ ಯಾವೊಬ್ಬ ಕಾಂಗ್ರೆಸ್ ಪಕ್ಷದ ಮುಖಂಡರು ಕೂಡ, ಹಿರಿಯ ಮುಖಂಡರು ಕೂಡ ಈ ಬಗ್ಗೆ ಕಣ್ಣೆತ್ತಿಯೂ ನೋಡ್ತಾ ಇಲ್ಲ.
ಈ ಬಗ್ಗೆ ಗಮನ ಹರಿಸ್ತಾನೂ ಇಲ್ಲ. ಹಾಗಾಗಿ ಒಂದು ರೀತಿ ನಾವು ಇದನ್ನು ಎಚ್ಚರಿಕೆ ಕೊಡುವ ಮುಖಾಂತರ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿ ನಮ್ಮೆಲ್ಲ ಪಕ್ಷದ ನಾಯಕರು ಮುಖಂಡರುಗಳು ಕೂಡ ಈ ಬಗ್ಗೆ ವಿಷಯವನ್ನು ತಮ್ಮ ಮೂಲಕ ಪ್ರಸ್ತಾಪ ಮಾಡಿ ಇನ್ನು ಮುಂದಾದ್ರೂ ಪಕ್ಷ ಉಳಿಸ್ಕೊಳ್ಳುವಂಥ ನಮ್ಮ ಭಾಗದಲ್ಲಿ ಕೆಲಸ ಆಗಲಿ ಅಂತೇಳಿ ನಾನು ನಮ್ಮ ಪಕ್ಷದ ವರಿಷ್ಠರಿಗೆ ಮನವಿ ಮಾಡ್ತೇನೆ.
ಇನ್ನು ಈ ವೇಳೆ ಜಿಲ್ಲಾ ಕಾಂಗ್ರೆಸ್ ಇಂಟೆಕ್ ವಿಭಾಗದ ಪ್ರಧಾನ ಕಾರ್ಯದರ್ಶಿ ಕೇಶವ್ ಮೇಸ್ತಾ, ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶ್ರೀಕಾಂತ್ ಮೇಸ್ತಾ, ಬ್ಲಾಕ್ ಕಾಂಗ್ರೆಸ್ ಅಲ್ಪಸಂಖ್ಯಾತ ವಿಭಾಗದ ಜಕ್ರಿಯಾ ಶೇಖ್, ಬ್ಲಾಕ್ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷ ಕೃಷ್ಣ ಹರಿಜನ್, ಹೊನ್ನಾವರ ನಗರ ಘಟಕದ ಅಧ್ಯಕ್ಷ ಚಂದ್ರಶೇಖರ್ ಚಾರೋಡಿ, ಲೋಹಿತ್ ಮೇಸ್ತಾ, ವಿಕ್ಕಿ ಮೇಸ್ತಾ, ಗೌರೀಶ್ ಮೇಸ್ತಾ ಇನ್ನೂ ಹಲವು ಪ್ರಮುಖರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Veeresh, Nudisiri news desk, Honnavar.